ಪಡುಪಣಮೂರ್ನಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಹತ್ತು ಗಂಟೆಗೆ ಮುಲ್ಕಿ ಸೀಮೆ ಅರಸು ಕಂಬಳ ಆರಂಭವಾಗಲಿದೆ. ಅಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಸಮಾರಂಭವನ್ನ ವಿಶ್ರಾಂತ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ ಮತ್ತು ನಿವೃತ್ತ ಲೋಕಾಯುಕ್ತರಾದ ಎನ್ ಸಂತೋಷ್ ಹೆಗ್ಡೆ ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಶಾಸಕ ಉಮಾನಾಥ ಕೋಟ್ಯಾನ್ ವಹಿಸಲಿದ್ದಾರೆ. ಈ ವೇಳೆ ಏಳಿಂಜೆ ಶ್ರೀ ಲಕ್ಷ್ಮೀ ಜನಾರ್ದನ ಮಹಾಗಣಪತಿ ದೇವಸ್ಥಾನದ ಮುಕ್ತೇಸರರಾದ ವೈವಿ ಗಣೇಶ್ ಭಟ್ ಹಳೆಯಂಗಡಿ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಲಿದ್ದಾರೆ. ಸಂಜೆ ಐದು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಅಧ್ಯಕ್ಷತೆಯನ್ನ ಸ್ಪೀಕರ್ ಯುಟಿ ಖಾದರ್ ವಹಿಸಲಿದ್ದಾರೆ. ಈ ವೇಳೆ ಸಹಕಾರ ರತ್ನ ಎಂಎನ್ ರಾಜೇಂದ್ರ ಕುಮಾರ್, ಕೊಡುಗೈದಾನಿ ಅಭಿಮತ ಟಿವಿಯ ಮುಖ್ಯ ಪ್ರವರ್ತಕರಾದ ಕನ್ಯಾನ ಸದಾಶಿವ ಶೆಟ್ಟಿಯವರನ್ನ ಸನ್ಮಾನಿಸುವ ಕಾರ್ಯಕ್ರಮ ನಡೆಯಲಿದೆ. ಅಂತೆಯೇ ಸಮಾರಂಭದಲ್ಲಿ ಶಾಸಕರು, ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು ಸೇರಿದಂತೆ ಗಣ್ಯಾತಿ ಗಣ್ಯರು ಭಾಗಿಯಾಗಲಿದ್ದಾರೆ ಎಂದು ಮುಲ್ಕಿ ಸೀಮೆ ಅರಸರಾದ ದುಗ್ಗಣ್ಣ ಸಾವಂತರು ಹಾಗೂ kambala ಸಮಿತಿಯ ಅಧ್ಯಕ್ಷರಾದ ಕಿರಣ್ ಕುಮಾರ್ ಶೆಟ್ಟಿ ಕೊಲ್ನಾಡುಗುತ್ತು ತಿಳಿಸಿದ್ದಾರೆ.
ಗೋಡಿ ತಾಲೂಕು ಗೋಡಿ ಬಶೀರ್ ಸಾಹೇಬ.
ಅಂಚನೆ ನಮ್ಮೊಟ್ಟಿಗೆ ಇತ್ತಿನಾರು ನಮ್ಮ ಸಂಚಾಲಕರ ಮೋನಪ್ಪ ಶೆಟ್ಟಿ ಕಟ್ನಬೆಟ್ಟು ಮೇರ್ಲ ನಮ್ಮ ಸಮಿತಿದಾರೆ ಉಪಾಧ್ಯಕ್ಷರೇ ಗೌರವ ಸಲಹೆಗಾರ ಬಾಬುರೈ ಕಲಾಯಿ ಆರ್ಲ ವೇದಿಕೆ ಉಳ್ಳೇರೆ ಅರೆಗಿನ ಪ್ರೀತಿಪೂರ್ವಕವಾದ.
ವಿಜಯ ಬ್ಯಾಂಕ್ದ ಉದ್ಯೋಗಿ ರೋಹಿತ್ ಮಾರ್ಲ ಕಬಡ್ಡಿ ಪಟುನ ಸಹೋದರಿ ರಂಜಿತ್ ಮಾರ್ಲ. ಬಹುಶಃ.
ಅಂಚನೆ ತಂತ್ರಿ, ಈ ಸಮಾರಂಭದ ಅಧ್ಯಕ್ಷರೇ, ಈ ಸಮಾರಂಭದ ಬಿನ್ನೆರೆ, ಈ ಈ ಒಂಜಿ ಅಣ್ಣ ತಮ್ಮ.
ರಾಜಕೀಯ ರಹಿತವಾಗಿ, ಜಾತಿ ಮತ ರಹಿತವಾಗಿ ನಡೆಸುವಂತಹ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ ಅಂತಾದ್ರೆ ಇದು ಖಂಡಿತವಾಗಿಯೂ ಜನಮೆಚ್ಚುಗೆಯನ್ನು ಪಡೆಯುವಂತಹ ಒಂದು ಕಾರ್ಯಕ್ರಮ ಅಂತ ನಾನು ಈ ಹೊತ್ತಿನಲ್ಲಿ ಹೇಳುವುದಕ್ಕೆ ನಿಮ್ಮೆಲ್ಲರಲ್ಲಿ ಅನುಮತಿಯನ್ನು ಕೇಳಿಕೊಳ್ತೇನೆ. ಹತ್ತು ವರ್ಷವೋ ಇಪ್ಪತ್ತೈದು ವರ್ಷ.